ನೀವು ದೂರು ಕೊಟ್ಟಿದ್ದೀರಾ, ಏನ್ ಏನಂತ ಕೊಟ್ಟಿದ್ದೀರಾ?
ಇದರಲ್ಲಿ ತುಂಬ ಸ್ಪಷ್ಟವಾಗಿ ನಮ್ಮ ಗೌರ್ಮೆಂಟ್ ಆಫ್ ಇಂಡಿಯಾದ ಏನು ಕೆಲವೊಂದು ವೀಸಾ ನಾರ್ಮ್ಸ್ ಇದೆ, ಯಾವುದೇ ವ್ಯಕ್ತಿಗಳು ವಿಶೇಷವಾಗಿ ಹೊರದೇಶದವರು, ಅದು ಟೂರಿಸ್ಟ್ ವೀಸಾ ಆಗಿರ್ಬೋದು, ಮಿಷನರಿ ವೀಸಾಸ್ ಆಗಿರ್ಬೋದು, ಮತ್ತು ಕಾನ್ಫರೆನ್ಸ್ ವೀಸಾಸ್ ಆಗಿರ್ಬೋದು, ಮತ್ತು ಯಾವುದೇ ಕ್ಯಾಟಗಿರಿ ವೀಸಾ ಬಂದಿದ್ರು ಬರೋರು ಯಾವುದೇ ರೀತಿಯಾಗಿ ಧಾರ್ಮಿಕ ಸಭೆ ಮತ್ತು ಧಾರ್ಮಿಕ ಬೋಧನೆ ಭಾಗಿಯಾಗಂಗಿಲ್ಲ ಅಂತ ತುಂಬ ಸ್ಪಷ್ಟವಾಗಿದೆ. ಆದರೆ ಏನು ಮುಸಲ್ಮಾನರು ಏನು ಇಂಟರ್ನ್ಯಾಷನಲ್ ಮಿಲಾದ್ ಏನು ಮಾಡ್ತಿದ್ದಾರೆ, ಅದ್ರಲ್ಲಿ ತುಂಬ ಸ್ಪಷ್ಟವಾಗಿ ಅವರೇ ಪಾಂಪ್ಲೆಟಲ್ಲಿ ಏನು ಪ್ರಿಂಟ್ ಮಾಡಿದ್ದಾರೆ, ಇರಾಕು ಮತ್ತು ಯಮನ್ ಅನ್ನೋ ದೇಶದಿಂದ ಧರ್ಮಗುರುಗಳು ಬರ್ತಿದ್ದಾರೆ. ಇದು ಸ್ಪಷ್ಟವಾಗಿ ಅದನ್ನ ವೀಸಾ ನಾರ್ಮ್ಸ್ ಕಂಪ್ಲೀಟಾಗಿ ಉಲ್ಲಂಘನೆ ಆಗ್ತಿದೆ. ಹಾಗಾಗಿ ಈ ರಾಜ್ಯ ಸರ್ಕಾರದ ಗುಪ್ತಚರ ಇಲಾಖೆ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಪಾಪ ಎಲ್ಲೋ ಒಂದ್ ಕಡೆ ಅವ್ರಿಗೆ ನಿದ್ದೆ ಮಾಡ್ತಿದ್ದಾರೆ. ದಯವಿಟ್ಟು ಎದೊಳ್ಳಿ ಅಂತ ಕಂಪ್ಲೇಂಟ್ ದಾಖಲು ಮಾಡಿದ್ದೀರಿ. ಮತ್ತೆ ಇದರ ವಿಚಾರ ಇದರ ವಿಚಾರವಾಗಿ ಖ್ಯಾತ ವಕೀಲರಾದ ಗಿರೀಶ್ ಭಾರದ್ವಾಜ್ ಅವರು ಸಹ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ, ಇದು ಯಾವುದೇ ರೀತಿಯಾಗಿ ಮಾಡಕ್ ಹೋಗ್ಬಾರ್ದು, ಕಾನೂನು ಒಪ್ಪೋದಿಲ್ಲ. ಎಲ್ಲೋ ಒಂದ್ ಕಡೆ ಮುಸಲ್ಮಾನರು ಈ ದೇಶದ ಸಂವಿಧಾನ ಗೌರವ ಕೊಡ್ತೀರಿ ಅಂತ ಹೇಳ್ತಾರೆ, ಅದರ ತುಂಬಾ ಸ್ಪಷ್ಟವಾಗಿ ಗೊತ್ತಿದೆ. ಕೇವಲ ಬಾಯಿ ಮಾತಿಗೆ ಮಾತ್ರ ಈ ದೇಶದ ಸಂವಿಧಾನ ಗೌರವ ಕೊಡ್ತೀರಿ ಅಂತಿದ್ದಾರೆ. ಗೌರವ ಕೊಡಂಗಿದ್ದಿದ್ರೆ ಯಾಕೆ ಅವ್ರ ಈಗ ಗೊತ್ತಿಲ್ವಾ ಈ ಕೆಲವೊಂದು ರೂಲ್ಸ್ ಇರೋದು, ಗೊತ್ತಿದ್ದು ಗೊತ್ತಿದ್ದು ಮಾಡ್ತಿದ್ದಾರೆ ಅಂತ ಅಂತಂದ್ರೆ ಅವ್ರಿಗೂ ಸಹ ತುಂಬಾ ಚೆನ್ನಾಗಿ ಗೊತ್ತಿದೆ ರಾಜ್ಯದಲ್ಲಿರೋದು ಮುಸಲ್ಮಾನರ ಪರ ಸರ್ಕಾರ, ನಾವೇನೇ ಮಾಡಿದ್ರು ಸರ್ಕಾರ ಸುಮ್ಮನೆ ಇರುತ್ತೆ ಅಂತ. ಹಾಗಾಗಿ hindu ಪರ ಸಂಘಟನೆಗಳು, ಎಲ್ಲ hindu ಕಾರ್ಯಕರ್ತರು ಇದೇನಾದ್ರೂ ನೀವು ಪರ್ಮಿಷನ್ ಕೊಟ್ಟಿದೆ ಆದಲ್ಲಿ ಮುಂದೆ ಉಗ್ರ ಹೋರಾಟ ಮಾಡ್ತೀರಿ, ಏನೇ ಅನಾಹುತ ಆದ್ರೆ ನೇರ ಅವನೇ ಸರ್ಕಾರ ಅಂತ ಹೇಳಿ ಇಷ್ಟಪಡ್ತೀನಿ.
ಅಂದ್ರೆ ಆ ಕಾರ್ಯಕ್ರಮದಲ್ಲಿ ಸಿಎಂ ಭಾಗಿಯಾಗ್ತಾ ಇದ್ದಾರೆ, ಸಚಿವ ಜಮೀರ್ ಅವರು ಭಾಗಿಯಾಗ್ತಾ ಇದ್ದಾರೆ. ಎಲ್ಲೊಂದ್ ಕಡೆ ಸೆಕ್ಯೂರಿಟಿ ಬ್ರೀಚ್ ತರನು ಆಗಲ್ವಾ? ಯಾಕೆ ಇಷ್ಟು ರಿಸ್ಕ್ ತಗೊಂತಾ ಇದ್ದಾರೆ ಅಂತ?
ಬಹುಶಃ ಏನು ಗುಪ್ತಚರ ಇಲಾಖೆ ಇದೆ ಮತ್ತು ಈ ರಾಜ್ಯದ ಕಾರ್ಯದರ್ಶಿಗಳು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಅದ್ರ ಬಗ್ಗೆ ಹೇಳಬೇಕಾಗುತ್ತೆ. ಮುಖ್ಯಮಂತ್ರಿಗಳು ಆದಿಯಾಗಿ ಎಲ್ಲ ಇಡೀ ಸಂಪುಟ ಸಂಪುಟ ಸಚಿವರ ಹೆಸರಲ್ಲಿ ಆಗ್ತಿದ್ದಾರೆ. ಅವರ ಓ ಎಸ್ ಡಿಗಳು ಏನ್ ಮಾಡ್ತಿದ್ದಾರೆ? ಏ ಅವ್ರಿಗೆ ಕಾನೂನು ಗೊತ್ತಿರಲ್ವಾ? ಸೊ ಕಾನೂನು ಗೊತ್ತಿದ್ದು ಅವ್ರು ಆಗ್ತಿದ್ದಾರೆ ಅಂತಂದ್ರೆ ಇದು ತುಂಬಾ ಸ್ಪಷ್ಟವಾಗಿದೆ. congress ಇನ ಕುಮ್ಮಕ್ಕಿಲ್ದೇನೆ, congress ಇನ ಬೆಂಬಲ ಇಲ್ದೇನೆ ಈ ಥರ ಕಾರ್ಯಕ್ರಮಗಳು ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಹಾಗಾಗಿ ಇನ್ನಾದ್ರೂ ಎಚ್ಚೆತ್ಕೊಳ್ಳಿ. ನೀವು ಒಂದು ಗಮನಿಸ್ಬೋದು, hindu ಕಾರ್ಯಕರ್ತರು ಮತ್ತು hindu ನಾಯಕರಿಗೆ ಬೇರೆ ಬೇರೆ ಜಿಲ್ಲೆಗೆ ಹೋಗಿ ಭಾಷಣ ಮಾಡೋದಕ್ಕೆ ಈ hindu ವಿರೋಧಿ ಸರ್ಕಾರ ಬಿಡ್ತಿಲ್ಲ. ಇವರು ನಮ್ಮ ಭಾರತ ಸರ್ಕಾರದ ಕೆಲವೊಂದು ವೀಸಾ ರೂಲ್ಸ್ ರೆಗ್ಯುಲೇಷನ್ ಏನಿದೆ ಅದನ್ನ ಉಲ್ಲಂಘನೆ ಮಾಡಿ ಕರ್ಸ್ಕೋತಾರೆ ಅಂತ ಅಂತಂದ್ರೆ ಈ ಸರ್ಕಾರ ಸಂಪೂರ್ಣವಾಗಿ ಮುಸಲ್ಮಾನರ ಓಲೈಕೆ ಪರ ನಿಂತಿದೆ. ಹಾಗಾಗಿ ಇನ್ನಾದ್ರು ಎಚ್ಚೆತ್ಕೊಳ್ಳಿ, ಇದನ್ನ ಯಾವುದೇ ಕಾರಣಕ್ಕೂ ಅನಾಹುತ ಆಗ ಬಿಡಕ್ಕೆ ಹೋಗ್ಬೇಡಿ ಅಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೋತೀನಿ.
ಪ್ರೇ ಫಾರ್ ಇಂಡಿಯಾ ಅಂತ ಹೇಳಿ ಅರಮನೆ ಮೈದಾನದಲ್ಲಿ ಆರು ತಿಂಗಳಿಂದ ಮಾಡಬೇಕಾದ್ರೆ ಅದನ್ನ ಕ್ಯಾನ್ಸಲ್ ಮಾಡ್ತಾರೆ, ಇದೇ ಕಾರಣ ಕೊಟ್ಟು.
ಹೌದು ಹೌದು, ಇದೇ ಕಾರಣಕ್ಕೆ ಪ್ರೇ ಫಾರ್ ಇಂಡಿಯಾ ಅಂತ ಏನು ಕಾರ್ಯಕ್ರಮ ಇದೆ ಅದು ಆ ಕಾರ್ಯಕ್ರಮಗಳು ಸಹ ನಮ್ಮ ನಮ್ದು ಮತ್ತೆ ವಕೀಲರಾದಂಥ ಗಿರೀಶ್ ಭಾರದ್ವಾಜ್ ಅವರ ಕಂಪ್ಲೇಂಟ್ ಮೇಲೆ ಅದು ಕೂಡ ರದ್ದಾಗಿದ್ದು. ಆದ್ರೆ ಇದೇನಕ್ಕೆ ರದ್ದಾಗಿಲ್ಲ?
ಸೊ ಮುಸಲ್ಮಾನರ ಓಲೈಕೆಗೆ ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ಕಟಿಬದ್ಧವಾಗಿ ತೊಂಟ ಕೊಟ್ಟಿ ಕೊಂಡ್ಕೊಂಡು ನಿಂತಿದ್ದಾರೆ. ಇದನ್ನ ಬಿಡಬೇಕು. ನೋಡಿ, ಸಂವಿಧಾನಕ್ಕಿಂತ ಯಾರು ದೊಡ್ಡವರಲ್ಲ. ಅದು ಮುಖ್ಯಮಂತ್ರಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಮ್ಗೆ ಸಂವಿಧಾನನೇ ಅತಿ ದೊಡ್ಡದು. ನನ್ನ ಸಂವಿಧಾನನ ಇವ್ರು ಮೀರಿ ಮಾಡಕ್ ಹೋದ್ರೆ ಮುಂದೆ ಆಗುವಂತ ಹೋರಾಟ ಅನಾಹುತಗಳಿಗೆ ನೇರ ರಾಜ್ಯ ಸರ್ಕಾರ ಹೊಣೆ ಆಗುತ್ತೆ. ಅದಾಗಬಾರ್ದು ಅಂದ್ರೆ ಈ ಕೂಡಲೇ ಯಾರು ಬರ್ತಿದ್ದಾರೆ ಯಮನ್ ಮತ್ತು ಇರಾಕಿಂದ, ಕೂಡಲೇ ಅವ್ರು ನಿರ್ಬಂಧನೆ ಮಾಡಿ, ಆ ಇಡೀ ಕಾರ್ಯಕ್ರಮ ಸಿ ಸಿ ಕ್ಯಾಮ್ರಾ ಹಾಕಿ, ಯಾವುದೇ ಕಾರಣಕ್ಕೂ ಸಹ ಬೇರೆ ದೇಶದವ್ರು ಬಂದು ಹೇಳಿ ಧಾರ್ಮಿಕ ಬೋಧನೆ ಮಾಡೋದಾಗ್ಲಿ ಮತ್ತೊಂದು ಮಾಡಕ್ ಹೋಗ್ಬಾರ್ದು. ನಾಳೆ ಏನಾದ್ರೂ ಅನಾಹುತ ಆದ್ರೆ ರಾಜ್ಯ ಸರ್ಕಾರ ಹೊಣೆ ಹೊರುತ್ತೆ ಅಂತ ರಾಜ್ಯ ಸರ್ಕಾರ ಪ್ರಶ್ನೆ ಮಾಡಕ್ ಇಷ್ಟಪಡ್ತೀನಿ.
ಪ್ರತಿಭಟನೆ ಏನಾದ್ರು ಮಾಡೋ
ಅಕಸ್ಮಾತ್ ರಾಜ್ಯ ಸರ್ಕಾರ ಇವ್ರು ಯಾರು ಬರ್ತಿದ್ದಾರೆ ಅವ್ರು ಕಡಿವಾಣ ಹಾಕಿಲ್ಲ ಅಂತಂತಂದ್ರೆ ಪ್ರತಿಭಟನೆ ಶತಸಿದ್ಧ. ಪ್ರತಿಭಟನೆ ಅಂತೂ ನಾವು ಮಾಡೇ ಮಾಡ್ತೀರಿ.
ನೀವು ದೂರು ಕೊಟ್ಟಿದ್ದೀರಾ, ಏನ್ ಏನಂತ ಕೊಟ್ಟಿದ್ದೀರಾ?
ಇದ್ರಲ್ಲಿ ತುಂಬಾ ಸ್ಪಷ್ಟವಾಗಿ ನಮ್ಮ ಗೌರ್ಮೆಂಟ್ ಆಫ್ ಇಂಡಿಯಾದ ಏನು ಕೆಲವೊಂದು ವೀಸಾ ನಾರ್ಮ್ಸ್ ಇದೆ, ಯಾವುದೇ ವ್ಯಕ್ತಿಗಳು ವಿಶೇಷವಾಗಿ ಹೊರದೇಶದವರು, ಅದು ಟೂರಿಸ್ಟ್ ವೀಸಾ ಆಗಿರ್ಬೋದು, ಮಿಷನರಿ ವೀಸಾಸ್ ಆಗಿರ್ಬೋದು, ಮತ್ತೆ ಕಾನ್ಫರೆನ್ಸ್ ವೀಸಾಸ್ ಆಗಿರ್ಬೋದು, ಮತ್ತೆ ಯಾವುದೇ ಕ್ಯಾಟಗಿರಿ ವೀಸಾ ಬಂದಿದ್ರು ಬರೋರು ಯಾವುದೇ ರೀತಿಯಾಗಿ ಧಾರ್ಮಿಕ ಸಭೆ ಮತ್ತು ಧಾರ್ಮಿಕ ಬೋಧನೆ ಭಾಗಿಯಾಗಂಗಿಲ್ಲ ಅಂತ ತುಂಬಾ ಸ್ಪಷ್ಟವಾಗಿದೆ. ಆದ್ರೆ ಏನು ಮುಸಲ್ಮಾನರು ಏನು ಇಂಟರ್ನ್ಯಾಷನಲ್ ಮಿಲಾದ್ ಏನ್ ಮಾಡ್ತಿದ್ದಾರೆ, ಅದ್ರಲ್ಲಿ ತುಂಬಾ ಸ್ಪಷ್ಟವಾಗಿ ಅವರೇ ಪಾಂಪ್ಲೆಟ್ ಅಲ್ಲಿ ಏನು ಪ್ರಿಂಟ್ ಮಾಡಿದ್ದಾರೆ, ಇರಾಕು ಮತ್ತೆ ಯಮನ್ ಅನ್ನೋ ದೇಶದಿಂದ ಧರ್ಮಗುರುಗಳು ಬರ್ತಿದ್ದಾರೆ. ಇದು ಸ್ಪಷ್ಟವಾಗಿ ಅದನ್ನ ವೀಸಾ ನಾರ್ಮ್ಸ್ ಕಂಪ್ಲೀಟ್ ಆಗಿ ಉಲ್ಲಂಘನೆ ಆಗ್ತಿದೆ. ಹಾಗಾಗಿ ಈ ರಾಜ್ಯ ಸರ್ಕಾರದ ಗುಪ್ತಚರ ಇಲಾಖೆ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಪಾಪ ಎಲ್ಲೋ ಒಂದ್ ಕಡೆ ಅವ್ರಿಗೆ ನಿದ್ದೆ ಮಾಡ್ತಿದ್ದಾರೆ. ದಯವಿಟ್ಟು ಎದೊಳ್ಳಿ ಅಂತ ಕಂಪ್ಲೇಂಟ್ ದಾಖಲು ಮಾಡಿದ್ದೀರಿ. ಮತ್ತೆ ಇದರ ವಿಚಾರ ಇದರ ವಿಚಾರವಾಗಿ ಖ್ಯಾತ ವಕೀಲರಾದ ಗಿರೀಶ್ ಭಾರದ್ವಾಜ್ ಅವರು ಸಹ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ, ಇದು ಯಾವುದೇ ರೀತಿಯಾಗಿ ಮಾಡಕ್ ಹೋಗ್ಬಾರ್ದು, ಕಾನೂನು ಒಪ್ಪೋದಿಲ್ಲ. ಎಲ್ಲೋ ಒಂದ್ ಕಡೆ ಮುಸಲ್ಮಾನರು ಈ ದೇಶದ ಸಂವಿಧಾನ ಗೌರವ ಕೊಡ್ತೀರಿ ಅಂತ ಹೇಳ್ತಾರೆ, ಅದರ ತುಂಬಾ ಸ್ಪಷ್ಟವಾಗಿ ಗೊತ್ತಿದೆ. ಕೇವಲ ಬಾಯಿ ಮಾತಿಗೆ ಮಾತ್ರ ಈ ದೇಶದ ಸಂವಿಧಾನ ಗೌರವ ಕೊಡ್ತೀರಿ ಅಂತಿದ್ದಾರೆ. ಗೌರವ ಕೊಡಂಗಿದ್ದಿದ್ರೆ ಯಾಕೆ ಅವ್ರ ಈಗ ಗೊತ್ತಿಲ್ವಾ ಈ ಕೆಲವೊಂದು ರೂಲ್ಸ್ ಇರೋದು, ಗೊತ್ತಿದ್ದು ಗೊತ್ತಿದ್ದು ಮಾಡ್ತಿದ್ದಾರೆ ಅಂತ ಅಂತಂದ್ರೆ ಅವ್ರಿಗೂ ಸಹ ತುಂಬಾ ಚೆನ್ನಾಗಿ ಗೊತ್ತಿದೆ ರಾಜ್ಯದಲ್ಲಿರೋದು ಮುಸಲ್ಮಾನರ ಪರ ಸರ್ಕಾರ, ನಾವೇನೇ ಮಾಡಿದ್ರು ಸರ್ಕಾರ ಸುಮ್ಮನೆ ಇರುತ್ತೆ ಅಂತ. ಹಾಗಾಗಿ hindu ಪರ ಸಂಘಟನೆಗಳು, ಎಲ್ಲ hindu ಕಾರ್ಯಕರ್ತರು ಇದೇನಾದ್ರೂ ನೀವು ಪರ್ಮಿಷನ್ ಕೊಟ್ಟಿದೆ ಆದಲ್ಲಿ ಮುಂದೆ ಉಗ್ರ ಹೋರಾಟ ಮಾಡ್ತೀರಿ, ಏನೇ ಅನಾಹುತ ಆದ್ರೆ ನೇರ ಹೊಣೆ ಸರ್ಕಾರ ಅಂತ ಹೇಳಿ ಇಷ್ಟಪಡ್ತೀನಿ.
ಅಂದ್ರೆ ಆ ಕಾರ್ಯಕ್ರಮದಲ್ಲಿ ಸಿಎಂ ಭಾಗಿಯಾಗ್ತಾ ಇದ್ದಾರೆ, ಸಚಿವ ಜಮೀರ್ ಅವರು ಭಾಗಿಯಾಗ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಸೆಕ್ಯೂರಿಟಿ ಬ್ರೀಚ್ ತರನು ಆಗಲ್ವಾ? ಯಾಕೆ ಇಷ್ಟು ರಿಸ್ಕ್ ತಗೊಂತಾ ಇದ್ದಾರೆ ಅಂತ?
ಬಹುಶಃ ಏನು ಗುಪ್ತಚರ ಇಲಾಖೆ ಇದೆ ಮತ್ತು ಈ ರಾಜ್ಯದ ಕಾರ್ಯದರ್ಶಿಗಳು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಅದ್ರ ಬಗ್ಗೆ ಹೇಳ್ಬೇಕಾಗುತ್ತೆ. ಮುಖ್ಯಮಂತ್ರಿಗಳು ಆದಿಯಾಗಿ ಎಲ್ಲ ಇಡೀ ಸಂಪುಟ ಸಂಪುಟ ಸಚಿವರ ಹೆಸರಲ್ಲಿ ಆಗ್ತಿದ್ದಾರೆ. ಅವರ ಓ ಎಸ್ ಡಿಗಳು ಏನ್ ಮಾಡ್ತಿದ್ದಾರೆ? ಏ ಅವ್ರಿಗೆ ಕಾನೂನು ಗೊತ್ತಿರಲ್ವಾ? ಸೊ ಕಾನೂನು ಗೊತ್ತಿದ್ದು ಅವ್ರು ಆಗ್ತಿದ್ದಾರೆ ಅಂತಂದ್ರೆ ಇದು ತುಂಬಾ ಸ್ಪಷ್ಟವಾಗಿದೆ. congress ಇನ ಕುಮ್ಮಕ್ಕಿಲ್ದೇನೆ, congress ಇನ ಬೆಂಬಲ ಇಲ್ದೇನೆ ಈ ತರ ಕಾರ್ಯಕ್ರಮಗಳು ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಹಾಗಾಗಿ ಇನ್ನಾದ್ರೂ ಎಚ್ಚೆತ್ಕೊಳ್ಳಿ. ನೀವು ಒಂದು ಗಮನಿಸ್ಬೋದು, hindu ಕಾರ್ಯಕರ್ತರು ಮತ್ತು hindu ನಾಯಕರಿಗೆ ಬೇರೆ ಬೇರೆ ಜಿಲ್ಲೆಗೆ ಹೋಗಿ ಭಾಷಣ ಮಾಡೋದಕ್ಕೆ ಈ hindu ವಿರೋಧಿ ಸರ್ಕಾರ ಬಿಡ್ತಿಲ್ಲ.
ಇವರು ನಮ್ಮ ಭಾರತ ಸರ್ಕಾರದ ಕೆಲವೊಂದು ವೀಸಾ ರೂಲ್ಸ್ ರೆಗ್ಯುಲೇಷನ್ ಏನಿದೆ ಅದನ್ನ ಉಲ್ಲಂಘನೆ ಮಾಡಿ ಕರ್ಸ್ಕೋತಾರೆ ಅಂತ ಅಂತಂದ್ರೆ ಈ ಸರ್ಕಾರ ಸಂಪೂರ್ಣವಾಗಿ ಮುಸಲ್ಮಾನರ ಓಲೈಕೆ ಪರ ನಿಂತಿದೆ. ಹಾಗಾಗಿ ಇನ್ನಾದ್ರು ಎಚ್ಚೆತ್ಕೊಳ್ಳಿ, ಇದನ್ನ ಯಾವುದೇ ಕಾರಣಕ್ಕೂ ಅನಾಹುತ ಆಗ ಬಿಡಕ್ಕೆ ಹೋಗ್ಬೇಡಿ ಅಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೋತೀನಿ.
ಪ್ರೇ ಫಾರ್ ಇಂಡಿಯಾ ಅಂತ ಹೇಳಿ ಅರಮನೆ ಮೈದಾನದಲ್ಲಿ ಆರು ತಿಂಗಳ ಹಿಂದೆ ಮಾಡಬೇಕಾದ್ರೆ ಅದನ್ನ ಕ್ಯಾನ್ಸಲ್ ಮಾಡ್ತಾರೆ, ಇದೇ ಕಾರಣ ಕೊಟ್ಟು.
ಹೌದು ಹೌದು, ಇದೇ ಕಾರಣಕ್ಕೆ ಪ್ರೇ ಫಾರ್ ಇಂಡಿಯಾ ಅಂತ ಏನ್ ಕಾರ್ಯಕ್ರಮ ಇದೆ ಅದು ಆ ಕಾರ್ಯಕ್ರಮಗಳು ಸಹ ನಮ್ಮ ನಮ್ದು ಮತ್ತೆ ವಕೀಲರಾದಂಥ ಗಿರೀಶ್ ಭಾರದ್ವಾಜ್ ಅವರ ಕಂಪ್ಲೇಂಟ್ ಮೇಲೆ ಅದು ಕೂಡ ರದ್ದಾಗಿದ್ದು. ಆದ್ರೆ ಇದೇನಕ್ಕೆ ರದ್ದಾಗಿಲ್ಲ? ಸೊ ಮುಸಲ್ಮಾನರ ಓಲೈಕೆಗೆ ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ಕಟಿಬದ್ಧವಾಗಿ ತೊಂಟ ಕೊಟ್ಟು ಕೊಂಡ್ಕೊಂಡು ನಿಂತಿದ್ದಾರೆ. ಇದನ್ನ ಬಿಡಬೇಕು. ನೋಡಿ, ಸಂವಿಧಾನಕ್ಕಿಂತ ಯಾರು ದೊಡ್ಡವರಲ್ಲ. ಅದು ಮುಖ್ಯಮಂತ್ರಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಮ್ಗೆ ಸಂವಿಧಾನನೇ ಅತಿ ದೊಡ್ಡದು. ನನ್ನ ಸಂವಿಧಾನನ ಇವ್ರು ಮೀರಿ ಮಾಡಕ್ ಹೋದ್ರೆ ಮುಂದೆ ಆಗುವಂತ ಹೋರಾಟ ಅನಾಹುತಗಳಿಗೆ ನೇರ ರಾಜ್ಯ ಸರ್ಕಾರ ಹೊಣೆ ಆಗುತ್ತೆ. ಅದಾಗಬಾರ್ದು ಅಂದ್ರೆ ಈ ಕೂಡಲೇ ಯಾರು ಬರ್ತಿದ್ದಾರೆ ಯಮನ್ ಮತ್ತು ಇರಾಕಿಂದ ಕೂಡಲೇ ಅವ್ರು ನಿರ್ಬಂಧನೆ ಮಾಡಿ, ಆ ಇಡೀ ಕಾರ್ಯಕ್ರಮ ಸಿ ಸಿ ಕ್ಯಾಮ್ರಾ ಹಾಕಿ, ಯಾವುದೇ ಕಾರಣಕ್ಕೂ ಸಹ ಬೇರೆ ದೇಶದವ್ರು ಬಂದು ಹೇಳಿ ಧಾರ್ಮಿಕ ಬೋಧನೆ ಮಾಡೋದಾಗ್ಲಿ ಮತ್ತೊಂದು ಮಾಡಕ್ ಹೋಗ್ಬಾರ್ದು. ನಾಳೆ ಏನಾದ್ರೂ ಅನಾಹುತ ಆದ್ರೆ ರಾಜ್ಯ ಸರ್ಕಾರ ಹೊಣೆ ಹೊರುತ್ತೆ ಅಂತ ರಾಜ್ಯ ಸರ್ಕಾರ ಪ್ರಶ್ನೆ ಮಾಡಕ್ ಇಷ್ಟಪಡ್ತೀನಿ.
ಪ್ರತಿಭಟನೆ ಏನಾದ್ರು ಮಾಡೋ
ಅಕಸ್ಮಾತ್ ರಾಜ್ಯ ಸರ್ಕಾರ ಇವ್ರು ಯಾರು ಬರ್ತಿದ್ದಾರೆ ಅವ್ರು ಕಡಿವಾಣ ಹಾಕಿಲ್ಲ ಅಂತಂತಂದ್ರೆ ಪ್ರತಿಭಟನೆ ಶತಸಿದ್ಧ. ಪ್ರತಿಭಟನೆ ಅಂತೂ ನಾವು ಮಾಡೇ ಮಾಡ್ತೀರಿ.
ನೀವು ದೂರ್ ಕೊಟ್ಟಿದ್ದೀರಾ, ಏನ್ ಏನಂತ ಕೊಟ್ಟಿದ್ದೀರಾ?
ಇದ್ರಲ್ಲಿ ತುಂಬಾ ಸ್ಪಷ್ಟವಾಗಿ ನಮ್ಮ ಗೌರ್ಮೆಂಟ್ ಆಫ್ ಇಂಡಿಯಾದ ಏನು ಕೆಲವೊಂದು ವೀಸಾ ನಾರ್ಮ್ಸ್ ಇದೆ, ಯಾವುದೇ ವ್ಯಕ್ತಿಗಳು ವಿಶೇಷವಾಗಿ ಹೊರದೇಶದವರು, ಅದು ಟೂರಿಸ್ಟ್ ವೀಸಾ ಆಗಿರ್ಬೋದು, ಮಿಷನರಿ ವೀಸಾಸ್ ಆಗಿರ್ಬೋದು, ಮತ್ತೆ ಕಾನ್ಫರೆನ್ಸ್ ವೀಸಾಸ್ ಆಗಿರ್ಬೋದು, ಮತ್ತೆ ಯಾವುದೇ ಕ್ಯಾಟಗಿರಿ ವೀಸಾ ಬಂದಿದ್ರು ಬರೋರು ಯಾವುದೇ ರೀತಿಯಾಗಿ ಧಾರ್ಮಿಕ ಸಭೆ ಮತ್ತು ಧಾರ್ಮಿಕ ಬೋಧನೆ ಭಾಗಿಯಾಗಂಗಿಲ್ಲ ಅಂತ ತುಂಬಾ ಸ್ಪಷ್ಟವಾಗಿದೆ. ಆದ್ರೆ ಏನು ಮುಸಲ್ಮಾನರು ಏನು ಇಂಟರ್ನ್ಯಾಷನಲ್ ಮಿಲಾದ್ ಏನ್ ಮಾಡ್ತಿದ್ದಾರೆ ಅದ್ರಲ್ಲಿ ತುಂಬಾ ಸ್ಪಷ್ಟವಾಗಿ ಅವರೇ ಪಾಂಪ್ಲೆಟ್ ಅಲ್ಲಿ ಏನು ಪ್ರಿಂಟ್ ಮಾಡಿದ್ದಾರೆ, ಇರಾಕು ಮತ್ತೆ ಯಮನ್ ಅನ್ನೋ ದೇಶದಿಂದ ಧರ್ಮಗುರುಗಳು ಬರ್ತಿದ್ದಾರೆ. ಇದು ಸ್ಪಷ್ಟವಾಗಿ ಅದನ್ನ ವೀಸಾ ನಾರ್ಮ್ಸ್ ಕಂಪ್ಲೀಟ್ ಆಗಿ ಉಲ್ಲಂಘನೆ ಆಗ್ತಿದೆ. ಹಾಗಾಗಿ ಈ ರಾಜ್ಯ ಸರ್ಕಾರದ ಗುಪ್ತಚರ ಇಲಾಖೆ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಪಾಪ ಎಲ್ಲೋ ಒಂದ್ ಕಡೆ ಅವ್ರಿಗೆ ನಿದ್ದೆ ಮಾಡ್ತಿದ್ದಾರೆ. ದಯವಿಟ್ಟು ಎದೊಳ್ಳಿ ಅಂತ ಕಂಪ್ಲೇಂಟ್ ದಾಖಲು ಮಾಡಿದ್ದೀರಿ. ಮತ್ತೆ ಇದರ ವಿಚಾರ ಇದರ ವಿಚಾರವಾಗಿ ಖ್ಯಾತ ವಕೀಲರಾದ ಗಿರೀಶ್ ಭಾರದ್ವಾಜ್ ಅವರು ಸಹ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ, ಇದು ಯಾವುದೇ ರೀತಿಯಾಗಿ ಮಾಡಕ್ ಹೋಗ್ಬಾರ್ದು, ಕಾನೂನು ಒಪ್ಪೋದಿಲ್ಲ. ಎಲ್ಲೋ ಒಂದ್ ಕಡೆ ಮುಸಲ್ಮಾನರು ಈ ದೇಶದ ಸಂವಿಧಾನ ಗೌರವ ಕೊಡ್ತೀರಿ ಅಂತ ಹೇಳ್ತಾರೆ, ಅದರ ತುಂಬಾ ಸ್ಪಷ್ಟವಾಗಿ ಗೊತ್ತಿದೆ. ಕೇವಲ ಬಾಯಿ ಮಾತಿಗೆ ಮಾತ್ರ ಈ ದೇಶದ ಸಂವಿಧಾನ ಗೌರವ ಕೊಡ್ತೀರಿ ಅಂತಿದ್ದಾರೆ. ಗೌರವ ಕೊಡಂಗಿದ್ದಿದ್ರೆ ಯಾಕೆ ಅವ್ರ ಈಗ ಗೊತ್ತಿಲ್ವಾ ಈ ಕೆಲವೊಂದು ರೂಲ್ಸ್ ಇರೋದು, ಗೊತ್ತಿದ್ದು ಗೊತ್ತಿದ್ದು ಮಾಡ್ತಿದ್ದಾರೆ ಅಂತ ಅಂತಂದ್ರೆ ಅವ್ರಿಗೂ ಸಹ ತುಂಬಾ ಚೆನ್ನಾಗಿ ಗೊತ್ತಿದೆ ರಾಜ್ಯದಲ್ಲಿರೋದು ಮುಸಲ್ಮಾನರ ಪರ ಸರ್ಕಾರ, ನಾವೇನೇ ಮಾಡಿದ್ರು ಸರ್ಕಾರ ಸುಮ್ಮನೆ ಇರುತ್ತೆ ಅಂತ. ಹಾಗಾಗಿ hindu ಪರ ಸಂಘಟನೆಗಳು, ಎಲ್ಲ hindu ಕಾರ್ಯಕರ್ತರು ಇದೇನಾದ್ರೂ ನೀವು ಪರ್ಮಿಷನ್ ಕೊಟ್ಟಿದೆ ಆದಲ್ಲಿ ಮುಂದೆ ಉಗ್ರ ಹೋರಾಟ ಮಾಡ್ತೀರಿ, ಏನೇ ಅನಾಹುತ ಆದ್ರೆ ನೇರ ಹೊಣೆ ಸರ್ಕಾರ ಅಂತ ಹೇಳಿ ಇಷ್ಟಪಡ್ತೀನಿ.
ಅಂದ್ರೆ ಆ ಕಾರ್ಯಕ್ರಮದಲ್ಲಿ ಸಿಎಂ ಭಾಗಿಯಾಗ್ತಾ ಇದ್ದಾರೆ, ಸಚಿವ ಜಮೀರ್ ಅವರು ಭಾಗಿಯಾಗ್ತಾ ಇದ್ದಾರೆ.
ಎಲ್ಲೊಂದ್ ಕಡೆ ಈ ಸೆಕ್ಯೂರಿಟಿ ಬ್ರೀಚ್ ತರನೂ ಆಗಲ್ವಾ? ಯಾಕೆ ಇಷ್ಟು ರಿಸ್ಕ್ ತಗೊಂತಾ ಇದ್ದಾರೆ ಅಂತ?
ಬಹುಶಃ ಏನು ಗುಪ್ತಚರ ಇಲಾಖೆ ಇದೆ ಮತ್ತು ಈ ರಾಜ್ಯದ ಕಾರ್ಯದರ್ಶಿಗಳು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಅದ್ರ ಬಗ್ಗೆ ಹೇಳಬೇಕಾಗುತ್ತೆ. ಮುಖ್ಯಮಂತ್ರಿಗಳು ಆದಿಯಾಗಿ ಎಲ್ಲ ಇಡೀ ಸಂಪುಟ ಸಂಪುಟ ಸಚಿವರ ಹೆಸರಲ್ಲಿ ಆಗ್ತಿದ್ದಾರೆ. ಅವರ ಓ ಎಸ್ ಡಿಗಳು ಏನ್ ಮಾಡ್ತಿದ್ದಾರೆ? ಏ ಅವ್ರಿಗೆ ಕಾನೂನು ಗೊತ್ತಿರಲ್ವಾ? ಸೊ ಕಾನೂನು ಗೊತ್ತಿದ್ದು ಅವ್ರು ಆಗ್ತಿದ್ದಾರೆ ಅಂತಂದ್ರೆ ಇದು ತುಂಬಾ ಸ್ಪಷ್ಟವಾಗಿದೆ. congress ಇನ ಕುಮ್ಮಕ್ಕಿಲ್ದೇನೆ, congress ಇನ ಬೆಂಬಲ ಇಲ್ದೇನೆ ಈ ತರ ಕಾರ್ಯಕ್ರಮಗಳು ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಹಾಗಾಗಿ ಇನ್ನಾದ್ರೂ ಎಚ್ಚೆತ್ಕೊಳ್ಳಿ. ನೀವು ಒಂದು ಗಮನಿಸ್ಬೋದು, hindu ಕಾರ್ಯಕರ್ತರು ಮತ್ತು hindu ನಾಯಕರಿಗೆ ಬೇರೆ ಬೇರೆ ಜಿಲ್ಲೆಗೆ ಹೋಗಿ ಭಾಷಣ ಮಾಡೋದಕ್ಕೆ ಈ hindu ವಿರೋಧಿ ಸರ್ಕಾರ ಬಿಡ್ತಿಲ್ಲ. ಇವರು ನಮ್ಮ ಭಾರತ ಸರ್ಕಾರದ ಕೆಲವೊಂದು ವೀಸಾ ರೂಲ್ಸ್ ರೆಗ್ಯುಲೇಷನ್ ಏನಿದೆ ಅದನ್ನ ಉಲ್ಲಂಘನೆ ಮಾಡಿ ಕರ್ಸ್ಕೋತಾರೆ ಅಂತ ಅಂತಂದ್ರೆ ಈ ಸರ್ಕಾರ ಸಂಪೂರ್ಣವಾಗಿ ಮುಸಲ್ಮಾನರ ಓಲೈಕೆ ಪರ ನಿಂತಿದೆ. ಹಾಗಾಗಿ ಇನ್ನಾದ್ರು ಎಚ್ಚೆತ್ಕೊಳ್ಳಿ, ಇದನ್ನ ಯಾವುದೇ ಕಾರಣಕ್ಕೂ ಅನಾಹುತ ಆಗಕ್ ಬಿಡಕ್ಕೆ ಹೋಗ್ಬೇಡಿ ಅಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೋತೀನಿ.
ಪ್ರೇ ಫಾರ್ ಇಂಡಿಯಾ ಅಂತ ಹೇಳಿ ಅರಮನೆ ಮೈದಾನದಲ್ಲಿ ಆರು ತಿಂಗಳಿಂದ ಮಾಡಬೇಕಾದ್ರೆ ಅದನ್ನ ಕ್ಯಾನ್ಸಲ್ ಮಾಡ್ತಾರೆ, ಇದೇ ಕಾರಣ ಕೊಟ್ಟು.
ಹೌದು ಹೌದು, ಇದೇ ಕಾರಣಕ್ಕೆ ಪ್ರೇ ಫಾರ್ ಇಂಡಿಯಾ ಅಂತ ಏನ್ ಕಾರ್ಯಕ್ರಮ ಇದೆ ಅದು ಆ ಕಾರ್ಯಕ್ರಮಗಳು ಸಹ ನಮ್ಮ ನಮ್ದು ಮತ್ತೆ ವಕೀಲರಾದಂಥ ಗಿರೀಶ್ ಭಾರದ್ವಾಜ್ ಅವರ ಕಂಪ್ಲೇಂಟ್ ಮೇಲೆ ಅದು ಕೂಡ ರದ್ದಾಗಿದ್ದು. ಆದ್ರೆ ಇದೇನಕ್ಕೆ ರದ್ದಾಗಿಲ್ಲ? ಸೊ ಮುಸಲ್ಮಾನರ ಓಲೈಕೆಗೆ ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ಕಟಿಬದ್ಧವಾಗಿ ತೊಂಟ ಕೊಟ್ಟು ತೊಂಡ್ಕೊಂಡು ನಿಂತಿದ್ದಾರೆ. ಇದನ್ನ ಬಿಡಬೇಕು. ನೋಡಿ, ಸಂವಿಧಾನಕ್ಕಿಂತ ಯಾರು ದೊಡ್ಡವರಲ್ಲ. ಅದು ಮುಖ್ಯಮಂತ್ರಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಮ್ಗೆ ಸಂವಿಧಾನನೇ ಅತಿ ದೊಡ್ಡದು. ನನ್ನ ಸಂವಿಧಾನನ ಇವ್ರು ಮೀರಿ ಮಾಡಕ್ ಹೋದ್ರೆ ಮುಂದೆ ಆಗುವಂತ ಹೋರಾಟ ಅನಾಹುತಗಳಿಗೆ ನೇರ ರಾಜ್ಯ ಸರ್ಕಾರ ಹೊಣೆ ಆಗುತ್ತೆ. ಅದಾಗಬಾರ್ದು ಅಂದ್ರೆ ಈ ಕೂಡಲೇ ಯಾರು ಬರ್ತಿದ್ದಾರೆ ಯಮನ್ ಮತ್ತು ಇರಾಕಿಂದ ಕೂಡಲೇ ಅವ್ರು ನಿರ್ಬಂಧನೆ ಮಾಡಿ, ಆ ಇಡೀ ಕಾರ್ಯಕ್ರಮ ಸಿ ಸಿ ಕ್ಯಾಮ್ರಾ ಹಾಕಿ, ಯಾವುದೇ ಕಾರಣಕ್ಕೂ ಸಹ ಬೇರೆ ದೇಶದವ್ರು ಬಂದು ಹೇಳಿ ಧಾರ್ಮಿಕ ಬೋಧನೆ ಮಾಡೋದಾಗ್ಲಿ ಮತ್ತೊಂದು ಮಾಡಕ್ ಹೋಗ್ಬಾರ್ದು. ನಾಳೆ ಏನಾದ್ರೂ ಅನಾಹುತ ಆದ್ರೆ ರಾಜ್ಯ ಸರ್ಕಾರ ಹೊಣೆ ಹೊರುತ್ತೆ ಅಂತ ರಾಜ್ಯ ಸರ್ಕಾರ ಪ್ರಶ್ನೆ ಮಾಡಕ್ ಇಷ್ಟಪಡ್ತೀನಿ.
ಪ್ರತಿಭಟನೆ ಏನಾದ್ರು ಮಾಡೋ.
ಅಕಸ್ಮಾತ್ ರಾಜ್ಯ ಸರ್ಕಾರ ಇವ್ರು ಯಾರು ಬರ್ತಿದ್ದಾರೆ ಅವ್ರು ಕಡಿವಾಣ ಹಾಕಿಲ್ಲ ಅಂತಂತಂದ್ರೆ ಪ್ರತಿಭಟನೆ ಶತಸಿದ್ಧ. ಪ್ರತಿಭಟನೆ ಅಂತೂ ನಾವು ಮಾಡೇ ಮಾಡ್ತೀರಿ.